ಈಗ ಮಕ್ಕಳು ಬಹಳಷ್ಟು ಟಿ ವಿ ಮಾಧ್ಯಮಗಳನ್ನು ಮತ್ತು ಮೊಬೈಲ್ಗಳನ್ನು ನೋಡ್ತಾ ಇರ್ತಾರೆ. ಯಾಕೆ? ಮತ್ತು ಮಕ್ಕಳು, ಚಿಕ್ಕ ಮಕ್ಕಳು ಈಗ ಊಟ ಮಾಡೋಲ್ಲ, ಆದರೆ ಅವ್ರಿಗೆ ನೀವೇನಾದ್ರು ಮೊಬೈಲ್ ಕೊಟ್ಟರೆ ಊಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ? ಮತ್ತೆ ಈಗ ಚಿಕ್ಕ ಮಕ್ಕಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಹಳಷ್ಟು ಕೆಟ್ಟ ಅಭ್ಯಾಸಗಳು ಕಲಿತಾ ಇದ್ದವು ಈಗಿನ ಒಂದು ಜನ್ರೇಷನ್, ಈಗಿನ ಒಂದು ಪೀಳಿಗೆಯಲ್ಲಿ. ಯಾಕೆ? ಮತ್ತೆ ಈಗ ಇನ್ನೂ ಒಂದು ಬಹಳ ವಿಚಿತ್ರವಾದ ಒಂದು ಡೆವಲಪ್ಮೆಂಟ್, ವಿಚಿತ್ರ ವಿಚಿತ್ರವಾದ ಒಂದು ಬೆಳವಣಿಗೆ ಈಗಿನ ಒಂದು ಪರಿವಾರ, ಸಮಾಜ ಮತ್ತು ದೇಶದಲ್ಲಿ ಆಗಿರುವುದು ಅಂತ ಹೇಳಿದ್ರೆ, ನಾವು ಟಿ ವಿ ಮಾಧ್ಯಮಗಳಿಗೆ, ಮೊಬೈಲ್ಗಳಿಗೆ ಮತ್ತು ನಮ್ಮ ಒಂದು ಮಾನಸಿಕವಾಗಿ ನಮ್ಮನ್ನ ಕ್ಷೀಣಿಸುವಂತಹ ಒಂದು ಶಕ್ತಿಗಳಿಗೆ ನಾವು ಕೈಗೊಂಬೆ ಆಗಿದ್ದೀವಿ ಯಾಕೆ ಅನ್ನೋದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಮುಂದಿನ ಪೀಳಿಗೆಯನ್ನ ಹೇಗೆ ಬೆಳೆಸಬೇಕು, ಅದಕ್ಕೆ ನಾವು ಯಾವ ದಿಸೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸೊ ಹೀಗಾಗಿ ಮಕ್ಕಳನ್ನ ಬೆಳೆಸುವಂತಹ ಒಂದು ಜ್ಞಾನ ನಮ್ಮ ತಂದೆ ತಾಯಿಗಳಿಗೆ ಇದೆಯಾ? ಅದರ ಬಗ್ಗಿನ ಪೂರ್ತಿಯಾದ ಅರಿವು ನಮ್ಮ ತಂದೆ ತಾಯಿಗಳಿಗೆ ಇದೆಯಾ? ನಮ್ಮ ಸಮಾಜಕ್ಕೆ ಇದೆಯಾ? ನಮ್ಮ ದೇಶವನ್ನ ಆಳ್ತಕ್ಕಂಥ ಜನರಿಗೆ ಇದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಹೀಗಾಗಿ ಸೊ ಹೀಗಾಗಿ ಈಗ ಒಂದು ಚಿಕ್ಕ ಮಗು ದೊಡ್ಡದಾಗಿ ಬೆಳೀತಾ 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 ಒಂದು ದೊಡ್ಡ ವ್ಯಕ್ತಿತ್ವ ಆಗಬೇಕು. ಅದು ಪರಿವಾರ, ಸಮಾಜ ಮತ್ತು ದೇಶಕ್ಕೆ ಏನಾದರೂ ಕೊಟ್ಟು ಹೋಗ್ಬೇಕಾದಂಥ ಒಂದು ವ್ಯಕ್ತಿ ಆಗ್ಬೇಕೆ ಹೊರತಾಗಿ ನಮ್ಮ ಒಂದು ವಾತಾವರಣದಲ್ಲಿ ಬೆಳೀಲಿಕ್ಕೆ ಅವಕಾಶಗಳನ್ನ ಸೃಷ್ಟಿಸುವಂತಹ ದೇಶ, ಪರಿವಾರ, ಸಮಾಜ ಮತ್ತು ಒಂದು ವಾತಾವರಣವನ್ನ ನಾವು ಸೃಷ್ಟಿಸಬೇಕಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಮಾನಸಿಕ ಬೆಳವಣಿಗೆ ಹುಟ್ಟಿದಾಗಿನಿಂದ ಏಳರಿಂದ ಎಂಟು ವರ್ಷದೊಳಗಡೆ ನಮ್ಮ ಒಂದು ಪೂರ್ತಿಯಾದ ಮಾನಸಿಕ ಬೆಳವಣಿಗೆ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದು ಬಹಳ ಮುಖ್ಯವಾಗುತ್ತೆ. ನಾನು ಒಂದು ಚಿಕ್ಕ ಕಥೆಯನ್ನ ಹೇಳ್ತೇನೆ ಸ್ನೇಹಿತರೆ. ಈ ಕತೆ ಹೇಗಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಮುಖ್ಯವಾಗಿದೆ. ಇದನ್ನ ನೀವು ಸರಿಯಾಗಿ ಗಮನವಿಟ್ಟು ತಿಳ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಪೇರೆಂಟಿಂಗ್, ನಿಮ್ಮ ಮಗುವನ್ನ ಚೆನ್ನಾಗಿ ಬೆಳೆಸುವಲ್ಲಿ ಬಹಳಷ್ಟು ಸಹಕಾರವನ್ನು ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಹೀಗಾಗಿ ಒಂದು ಮಗು, ಒಂದು ಎರಡರಿಂದ ಮೂರು ವರ್ಷ ಅಥವಾ ಮೂರರಿಂದ ನಾಲ್ಕು ವರ್ಷದ ಮಗು ಅಂಗಳದಲ್ಲಿ ಆಡ್ತಾ ಇರುತ್ತೆ. ಸೊ ಹೀಗಾಗಿ ಅದು ಆಡ್ತಾ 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 ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರುತ್ತೆ. ಸೊ ಅವಾಗ ಮಗುವಿನ ತಾಯಿ ಮಗುವಿಗೆ ಕೂಗಿ ಹೇಳ್ತಾಳೆ, ಏನು ಮಳೆ ಬರುತ್ತೆ ಕಣೋ, ಬೇಗ ಒಳಗ್ ಬಾ ಅಂತ. ಹಾ, ಮಳೆ ಬರುತ್ತಾ? ಅವಾಗ ಮಗು ಏನ್ ಮಾಡುತ್ತೆ, ಎಲ್ಲ ಕಡೆಗೂ ಹಿಂಗ್ ನೋಡುತ್ತೆ, ಮೋಡನೂ ಕಂಡಿಲ್ಲ, ಏನೂ ಕಂಡಿಲ್ಲ. ಆವಾಗ ಮಗು ಏನ್ ಹೇಳುತ್ತೆ, ಅಮ್ಮ ಇಲ್ಲಿ ಮೋಡನೂ ಇಲ್ಲ, ಮಳೆನೂ ಇಲ್ಲ, ಎಂಥದ್ದು ಇಲ್ಲ, ನಾನು ಇನ್ನೂ ಆಡ್ತೀನಿ ಅಂತ. ಸರಿ, ಹತ್ತು ನಿಮಿಷದೊಳಗಡೆ ಏನಾಗುತ್ತೆ ಅಂತ ಹೇಳಿದ್ರೆ ಹವಾಮಾನ ಪೂರ್ತಿಯಾಗಿ ಪರಿವರ್ತನೆಗೊಂಡು ಮಳೆ ಬರ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಹತ್ತು ನಿಮಿಷದ ಹಿಂದೆ ಎಲ್ಲ ಸರಿ ಇತ್ತು, ಆದ್ರೆ ಹತ್ತು ನಿಮಿಷ ಆದ್ಮೇಲೆ ಮಳೆ ಬರ್ಲಿಕ್ಕೆ ಶುರುವಾಯಿತು. ಮಗುವಿಗೆ ಏನ್ ಅನ್ಸುತ್ತೆ? ಈ ಮೂರ್ನಾಲ್ಕು ವರ್ಷದ ಮಗು, ಎರಡು ಮೂರು ವರ್ಷದ ಮಗು ಏನ್ ಅನ್ಸುತ್ತೆ? ಅಯ್ಯೋ, ನಮ್ಮಮ್ಮ ಹೇಳಿದ್ದೆಲ್ಲ ಸರಿಯಾಗುತ್ತೆ, ನಮ್ಮಮ್ಮ ಏನ್ ಹೇಳ್ತಾಳೆ ಅದು ನಡೆದೇ ನಡೆಯುತ್ತೆ ಅನ್ನುವ ಒಂದು ಗಾಢವಾದ ನಂಬಿಕೆ ಮಗುವಲ್ಲಿ ಬಂದ್ಬಿಡುತ್ತೆ. ಸೊ ಇದು ಹುಟ್ಟಿದಾಗಿನಿಂದನೂ ಸಹಿತ ಇದೇ ತರಹದ ಒಂದು ಕ್ರಿಯೆಗಳು ಪ್ರತಿಕ್ರಿಯೆಗಳು ನಡೀತಾನೆ ಇರುತ್ತೆ ಮನೆಯಲ್ಲಿ. ಈಗ ಒಬ್ಬ ಮಗುವಿಗೆ ನೀನು ಬಹಳಷ್ಟು ಚೆನ್ನಾಗಿದ್ದೀ ಕಣಯ್ಯ ಅಂತ ಹೇಳಿದ್ರೆ ಆ ಒಂದು ವಿಷಯವನ್ನ ಗ್ರಹಿಸಿ, ಹೌದು ನಾನು ಬಹಳಷ್ಟು ಚೆನ್ನಾಗಿದ್ದೀನಿ ಅಂತ ಬರ್ತದೆ ಮಗು. ಏ ನೀನು ಬಹಳ ಸ್ಟುಪಿದೀಯ, ನಿನ್ಗೇನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ರೆ ಮಗು ಅದನ್ನ ಗ್ರಹಿಸಿ ಆ ಮಗು ಏನ್ ಮಾಡುತ್ತೆ ಅಂತೇಳಿ, ಹೌದು ನಮ್ಮಮ್ಮ ಹೇಳಿದ್ದಾರೆ ನಾನು ಬಹಳ ಸ್ಟುಪಿಡ್, ನನ್ಗೇನು ಗೊತ್ತಿಲ್ಲ. ಇದೇ ಒಂದು ಘಟನೆಯನ್ನ ತಾಯಿ ಹೇಗೆ ಪರಿವರ್ತನೆಗೊಳಿಸಿ ಅದನ್ನ ಮಗುವನ್ನ ಮೇಧಾವಿಯಾಗಿ ಮಾಡಿದ್ರು ಅನ್ನೋ ಒಂದು ಚಿಕ್ಕ ಕತೆ ಸ್ನೇಹಿತರೆ. ನೀವು ಎಲ್ಲರೂ ಅಲ್ಬರ್ಟ್ ಐನ್ಸ್ಟೈನ್ನ ಕೇಳಿ ಕೇಳಿರ್ತೀರಿ. ಅಲ್ಬರ್ಟ್ ಐನ್ಸ್ಟೈನ್ ಯಾರಿಗೂ ಗೊತ್ತಿಲ್ಲ. E is equal to M C square ನಾವೆಲ್ಲ ಕಲ್ತಿದ್ದೆ ಅದನ್ನ. ಸೊ ಹೀಗಾಗಿ ಅಲ್ಬರ್ಟ್ ಐನ್ಸ್ಟೈನ್ ರೋಗಗ್ರಸ್ತ ಮಗು, ಅವನು ಸ್ಕೂಲಲ್ಲಿ ಓದಲಿಲ್ಲ. ಆದರೆ ಅವನು ಸ್ಕೂಲಲ್ಲಿ ಹೋಗುವಾಗ ಎರಡು ಅಥವಾ ಮೂರನೇ ತರಗತಿಯಲ್ಲಿ ಅವನು ಸ್ಕೂಲಿನಿಂದ ಹೊರಗಡೆ ಹಾಕ್ಬಿಟ್ಟಿದ್ದಾರೆ. ಸೊ ಹೊರಗಡೆ ಹಾಕ್ತಾ ಹಾಕ್ತಾ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಲೆಟರನ್ನು ಬರೆದು ಕಳಿಸ್ತಾರೆ, ಈ ನಿಮ್ಮ ಮಗು ಏನಕ್ಕೂ ಉಪಯೋಗ ಇಲ್ಲ, ಇವನು ಬರೆಯಲ್ಲ, ಓದಲ್ಲ, ಹೇಳಿದ್ದನ್ನ ಕೇಳಲ್ಲ, ಇವನಿಗೇನು ಮಾಡೋಕ್ಕಾಗಲ್ಲ, ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬೇಡಿ ಅಂತ ಒಂದು ಲೆಟರನ್ನು ಬರೆದು ಅಲ್ಬರ್ಟ್ ಐನ್ಸ್ಟೈನ್ಗೆ ಕೊಟ್ಟು, ಮಗುವನ್ನ ನಿಮ್ಮ ತಾಯಿಗೆ ಹೋಗಿ ಈ ಲೆಟರ್ನ ತೋರ್ಸಪ್ಪ, ನೀನು ನಾಳೆಯಿಂದ ಬರುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಸೊ ಹೀಗಾಗಿ ಅವನು ಅಲ್ಬರ್ಟ್ ಐನ್ಸ್ಟೈನ್ ಬಂದ್ಬಿಟ್ಟು ತಾಯಿಗೆ ಆ ಲೆಟರ್ನ ತೋರಿಸಿ, ಅಮ್ಮ ನಾನು ನಾಳೆಯಿಂದ ಸ್ಕೂಲ್ಗೆ ಬರಬೇಡ ಅಂತ ಹೇಳಿದರೆ ನಾನು ಹೋಗಲ್ಲ, ಏನು ಬರೆದಿದ್ದಾರೆ ಹೇಳು ಅಂತ ಕೇಳ್ತಾನೆ ಅವನು. ಆ ಮಗು ಏನು ಬರೆದಿದ್ದಾರೆ ಓದ್ಲು ತಾಯಿ, ಎಲ್ಲನೂ ಓದ್ಬಿಟ್ಟು ಅರ್ಥೈಸ್ಕೊಂಡ್ರು. ಆದರೆ ತಾಯಿ ಏನು ಹೇಳ್ತಾಳೆ ಅಂತ ಹೇಳಿದ್ರೆ ಅಲ್ಬರ್ಟ್ ಐನ್ಸ್ಟೈನ್ಗೆ, ಮಗು ನೀನು ಬಹಳಷ್ಟು ಮೇಧಾವಿದೆಯಂತೆ, ಆ ಸ್ಕೂಲ್ಗೆ ನಿನ್ನನ್ನು ನೋಡ್ಕೊಳಕ್ಕೆ ಆಗಲ್ಲ ಅಂತೆ, ಸೊ ಹೀಗಾಗಿ ನಿಮ್ಮ ತಾಯಿ ಏನು ಹೇಳ್ಕೊಡ್ತಾರೆ ಅದನ್ನ ಕಲಿ ಅಂತ ಇದು ಪತ್ರದಲ್ಲಿ ಬರೆದಿದ್ದಾರೆ ಅಂತ ಹೇಳ್ಬಿಡ್ತಾಳೆ. ಸೊ ಮಗು ಏನ್ ಮಾಡ್ತು, ಆ ಒಂದು ವಿಷಯವನ್ನ ಗ್ರಹಿಸಿ, ನಾನು ನಾರ್ಮಲ್ ಅಲ್ಲ, ನಾನು ಬಹಳಷ್ಟು ಚಾಣಾಕ್ಷ, ನಾನು ಬಹಳಷ್ಟು ದೊಡ್ಡ ಮೇಧಾವಿ ಅಂತ ಗ್ರಹಿಸ್ತು ಆ ಮಗು, ಆಲ್ಬರ್ಟ್ ಐನ್ಸ್ಟೈನ್. ಸೊ ಹೀಗಾಗಿ ಅವನು ಎಂದೂ ಸ್ಕೂಲ್ಗೆ ಹೋಗಿಲ್ಲ. ಸ್ಕೂಲ್ಗೆ ಹೋಗ್ದೇನೆ ತಾಯಿ ಹೇಳಿಕೊಟ್ಟ ಒಂದು ಪಾಠ ಮತ್ತು ಅವನ ಒಂದು ಗಾಢ ನಂಬಿಕೆ ಅವನನ್ನ ದೊಡ್ಡ ವಿಜ್ಞಾನಿಯನ್ನ ಮಾಡ್ತು. ಸೊ ಹೀಗಾಗಿ ತಂದೆ ತಾಯಿಗಳು ಏನನ್ನ ಹೇಳ್ತೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಮತ್ತು ಹೇಗೆ ಹೇಳ್ತೀರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಎರಡು ಕಥೆಗಳಿಂದ ಏನ್ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಮಗುವಿನ ಮನಸ್ಸು ಬಹಳಷ್ಟು ಸೂಕ್ಷ್ಮವಾಗಿರುತ್ತೆ. ಸೊ ಹೀಗಾಗಿ ನಾವು ಯಾವುದೇ ಒಂದು ವಿಷಯವನ್ನ ಹೇಗೆ ಹೇಳ್ತೀವಿ ಮತ್ತು ಹೇಗೆ ಅರ್ಥೈಸಿಕೊಳ್ತೀವಿ, ಅದನ್ನ ಮಗುವಿಗೆ ಹೇಗೆ ಅರ್ಥ ಮಾಡಿಸ್ತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಹೇಳುವ ವಿಷಯವನ್ನ ಚಿಕ್ಕ ಮಗುವಿಗೆ ಅದನ್ನ ಪೂರ್ತಿಯಾಗಿ ಗ್ರಹಿಸುವಂತಹ ಒಂದು ಶಕ್ತಿ ಮಗುವಲ್ಲಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಏಳರಿಂದ ಎಂಟು ವರ್ಷಗಳಲ್ಲಿ ನಮ್ಮ ಪೂರ್ತಿಯಾದ ಮೆದುಳು ಬೆಳೆದು ಸಬ್ ಕಾನ್ಶಿಯಸ್ ಅಂತ ನಾವೇನ್ ಹೇಳ್ತೀವಿ, ನಮ್ಮ ಸ್ವಪ್ನ ಮನಸ್ಸು ಪೂರ್ತಿಯಾಗಿ ಗಟ್ಟಿಯಾಗಿ ಪ್ರೋಗ್ರಾಮ್ ಆಗ್ಬಿಟ್ಟಿರುತ್ತೆ ಏಳರಿಂದ ಎಂಟು ವಯಸ್ಸಿನ ಒಳಗೆ. ಸೊ ಹೀಗಾಗಿ ಇವತ್ತು ಎಷ್ಟು ಎಷ್ಟೋ ಜನರಿಗೆ ವಯಸ್ಸಾದ್ರೂ ಸಹಿತ ಮಗುವಿನ ಥರ ಅವರು ಬಿಹೇವ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಒಂದು ರಿಸರ್ಚ್ ಕಂಡಕ್ಟ್ ಮಾಡಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ highest officers in the world ಅಂತ ಹೇಳಿದ್ರೆ ಪೈಲಟ್ಗಳು ಮತ್ತು I A S ಆಫೀಸರ್ಸ್ಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಇಂಥ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇರ್ತಕ್ಕಂಥ ಎಲ್ಲ ಜನರನ್ನು ಒಂದು ಕಡೆ ಕಲೆ ಹಾಕಿ ರಿಸರ್ಚ್ ಮಾಡಿದ್ರೆ ಇವರ ಮೆದುಳಿನ ಬೆಳವಣಿಗೆ ಎಷ್ಟಾಗಿದೆ ಅಂತ ನೋಡಿದ್ರೆ ಏಳರಿಂದ ಎಂಟು ವರ್ಷ ಅಷ್ಟೇ. ಸೊ ಹೀಗಾಗಿ ದೇಹ ಬೆಳೆದಿರತ್ತೆ ಇಪ್ಪತ್ತು, ಐವತ್ತು, ನೂರು, ಆದರೆ ಮನಸ್ಸು ಆ ಒಂದು ಸಮಯಕ್ಕೆ ಏಳರಿಂದ ಎಂಟು ವರ್ಷ ಬೆಳೆದ ಮೇಲೆ ಅದು ಬೆಳವಣಿಗೆಯನ್ನೇ ಕಾಣಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ, ನಮ್ಮ ಸ್ವಪ್ನ ಮನಸ್ಸಿನ ಶಕ್ತಿಗಳನ್ನ ಪೂರ್ತಿಯಾಗಿ ಸಂಕೀರ್ಣಗೊಳಿಸ್ಬಿಟ್ಟಿರ್ತೀವಿ ಏಳು ಎಂಟು ವಯಸ್ಸಿನವರೆಗೆ. ಸೊ ಹೀಗಾಗಿ ನಮ್ಮ ಅಗಾಧವಾದ ಶಕ್ತಿ ನಮ್ಮ ನಮ್ಮ ಮೆದುಳಿಗಿದ್ರೂ ಸಹಿತ ಅದನ್ನ ಪ್ರಕಟ ಮಾಡುವಂತಹ ವಾತಾವರಣ, ಅದನ್ನ ಪ್ರಕಟ ಮಾಡುವಂತಹ ಒಂದಿಷ್ಟು ಒಂದಿಷ್ಟು ಶಕ್ತಿಗಳನ್ನ ನಮ್ಮ ಒಳಗೆ ಇಟ್ಕೊಂಡು ಸಹ ನಾವು ಅದನ್ನ ಪ್ರಕಟ ಮಾಡಲ್ಲ. ಸೊ ಹೀಗಾಗಿ ನಮ್ಮ ಸಮಾಜ, ದೇಶ, ಪರಿವಾರ ಈ ಒಂದು ಸಂಕೀರ್ಣತೆಯಿಂದ ಬೆಳೀತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಮಗುವನ್ನ ನಾವು ಯಾವ ಥರ ಬೆಳೆಸ್ತೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ.